ಓಂ ಧ್ರುವ ಪೃಥಿವಿ ಧ್ರುವ ಪೃಥೋನಿ ಧ್ರುವಂ ನಿರ್ಗೃಷ್ಣ.
ಕಾವೇರಿ ಅಂದ್ರೆ ನಮ್ಮ ಜನರಿಗೆ, ನಮ್ಮ ಜನನಾಯಕರಿಗೆ ಅದೇನು ಭಕ್ತಿ, ಅದೇನು ಭಾವ, ಅದೇನು ಅಭಿಮಾನ ಅಲ್ವಾ? ಕಾವೇರಿಗೆ ಮಹಾ ಆರತಿ ಮಾಡೋದೇನು, ಪುಣ್ಯ ಸ್ನಾನ ಮಾಡೋದೇನು, ತೀರ್ಥ ಕುಡಿಯೋದೇನು, ಸೇವ್ ಕಾವೇರಿ ಅಂತ ಹೋರಾಟ ಮಾಡೋದೇನು, cauveryCalling ಅಭಿಯಾನ ಮಾಡೋದೇನು, ಅಬ್ಬಬ್ಬ ಒಂದ ಎರಡ. ಆದ್ರೆ ನಮ್ಮ ಕಾವೇರಿಯ ಅಂತರಾಳದ ಕೂಗು ನಮ್ಮ ಜಡ್ಡು ಕಟ್ಟಿದ ಆಡಳಿತ ವ್ಯವಸ್ಥೆಗೆ ಕೇಳಿಸ್ತಾ ಇದೆಯಾ? ಕಾವೇರಿನ ಉಳಿಸೋಕೆ ನಿಜವಾಗ್ಲೂ ಪ್ರಯೋಜನಕ್ಕೆ ಬರುವಂತಹ ಕೆಲಸಗಳು ನಡೀತಾ ಇದೆಯಾ? ನಡೆಯೋದೇ ಆದ್ರೆ ಏನು ಕೆಲಸಗಳಾಗಬೇಕು? ಅಧಿಕಾರಿಗಳ ಪಾತ್ರ ಏನು? ಜನಸಾಮಾನ್ಯರ ಪಾತ್ರವೇನು? ಸಂಘ ಸಂಸ್ಥೆಗಳ ಪಾತ್ರ ಏನು? ಇವೆಲ್ಲವನ್ನ ಇವತ್ತು ಅನಲೈಸ್ ಮಾಡುವ. ಈ ಸ್ಟೋರಿಯ ಸ್ಕ್ರಿಪ್ಟ್ ಬರೆಯೋ ಸಂದರ್ಭದಲ್ಲಿ ನಮ್ಮ ಮನಸ್ಸಲ್ಲಿ ಇದ್ದ ಆತಂಕವಾದ್ರೂ ಏನ್ ಗೊತ್ತಾ? ಕಾವೇರಿ ನದಿ ನಿಧಾನಕ್ಕೆ ಸಾಯ್ತಾ ಇದೆ ಅನ್ನೋದು. ಒಂದು ಕಾಲದಲ್ಲಿ ಕಾವೇರಿ ವರ್ಷದ 365 ದಿನವೂ ಹರಿಯುತ್ತಿದ್ದ ಸರ್ವ ಋತು ನದಿಯಾಗಿತ್ತು. ಆದರೆ ಕೆಲವು ವರ್ಷಗಳಿಂದ ಕಾವೇರಿ ಸೀಸನಲ್ ನದಿಯಾಗ್ತಾ ಇದೆ. ಅಂದ್ರೆ ಮಳೆಗಾಲದಲ್ಲಿ ಮಾತ್ರ ಹರಿದು ಬೇಸಿಗೆಯಲ್ಲಿ ಡೆಡ್ ರಿವರ್ ಆಗ್ತಾ ಇದೆ. ಕಳೆದ ವರ್ಷ ಅಂದ್ರೆ 2024ರ ಮಾರ್ಚ್ ಏಪ್ರಿಲ್ ವೇಳೆಗೆ ಕಾವೇರಿ ನದಿ ಸಂಪೂರ್ಣ ಬತ್ತಿ ಹೋಗಿ ಹರಿಯುವಿಕೆಯನ್ನೇ ನಿಲ್ಲಿಸಿತ್ತು. ಒಂದು ಶ್ರೀಮಂತ ನದಿ ಹೀಗೆ ತನ್ನ ಹರಿಯುವಿಕೆಯನ್ನ ನಿಲ್ಲಿಸ್ತಾ ಇದೆ ಅಂದ್ರೆ ಅದು ನಿಜಕ್ಕೂ ತೀವ್ರ ಆತಂಕಕಾರಿ ವಿಚಾರ. ಅಯ್ಯೋ, ನದಿ ತಾನೇ, ನದಿ ಬತ್ತಿದ್ರೆ ನಮಗೇನು, ನಾವೆಲ್ಲ ಆರಾಮಾಗಿದ್ದೇವಲ್ಲ ಅಂತ ಬಹಳಷ್ಟು ಜನ ಯೋಚನೆ ಮಾಡ್ತಾರೆ. ನದಿ ತನ್ನ ಕೊನೆ ಉಸಿರು ಎಳೆಯುತ್ತಿರುವ ಸಂದರ್ಭದಲ್ಲೂ ನಾವು ಎಚ್ಚೆತ್ತುಕೊಳ್ಳದೇ ಇದ್ದಲ್ಲಿ ಅದು ನಮಗೂ ಕೊನೆ ಉಸಿರು ಕೂಡ ಆಗಬಹುದು. ಇದು ಬರೇ ಕಾವೇರಿಯ ಮಾತ್ರವಲ್ಲ, ಕೊಡಗಿನಲ್ಲಿರೋ ಇತರ ನದಿಗಳಾದ ಗರಗಂದೂರು ಹೊಳೆ, ಅಟ್ಟಿಹೊಳೆ, ಕೂಟುಹೊಳೆ, ಲಕ್ಷ್ಮಣ ತೀರ್ಥ ನದಿ ಸೇರಿದಂತೆ ಸಣ್ಣ ಪುಟ್ಟ ನದಿಗಳನ್ನ ಬೇಸಿಗೆಯಲ್ಲಿ ಎಲ್ಲಿ ಇದೆ ಅಂತ ಹುಡುಕಬೇಕಾದ ಪರಿಸ್ಥಿತಿ ಬಂದಿದೆ. ನದಿಗಳು ಯಾಕೆ ಬತ್ತಿ ಹೋಗ್ತಾ ಇವೆ ಅನ್ನೋದನ್ನ ಬಹಳ ಗಂಭೀರವಾಗಿ ಚಿಂತಿಸಬೇಕಾದ ವಿಚಾರ.
ಕೇಂದ್ರ ಜಲಮಂಡಳಿಯ ವರದಿ ಪ್ರಕಾರ ಕಳೆದ 2 ತಲೆಮಾರುಗಳಿಂದ ಕಾವೇರಿ ನದಿಯ ನಿರ್ವಹಣೆಯಲ್ಲಿ ಬಹುತೇಕ ವಿಫಲವಾಗಿದ್ದು, ಅದಾಗಲೇ 40% ಪ್ರಮಾಣದಲ್ಲಿ ಜೀವ ಕಳೆದುಕೊಂಡಿದೆ. ಕಾವೇರಿ ನದಿ ಪಾತ್ರಗಳಲ್ಲಿದ್ದ ನೈಸರ್ಗಿಕ ಅರಣ್ಯ 87% ನಾಶವಾಗಿ ಅಲ್ಲಿ ಕಾಫಿ ತೋಟ, ವಾಣಿಜ್ಯೋದ್ಯಮ ತಲೆ ಎತ್ತಿದೆ. ಕಾವೇರಿ ತಟದಲ್ಲಿ 70% ಮಣ್ಣಿನ ಸವೆಕಳಿಯಾಗಿದೆ. ಈ ಎಲ್ಲ ಕಾರಣಗಳಿಂದ ನದಿ ತಟದ ಮಣ್ಣು ನೀರನ್ನ ಹೀರಿಕೊಳ್ಳದೆ ಹರಿದು ನೇರವಾಗಿ ನದಿ ಸೇರುತ್ತಿದೆ. ಬೇಸಿಗೆಯಲ್ಲಿ ಕಾವೇರಿಗೆ ನೀರು ಎಲ್ಲಿಂದ ಹರಿದು ಬರುತ್ತೆ ಅಂದ್ರೆ ಅದರ ಉಪನದಿಗಳಿಂದ. ಕೊಡಗಿನಾದ್ಯಂತ ಇರುವ ಸಣ್ಣ ಪುಟ್ಟ ನದಿ, ತೊರೆ, ತೋಡುಗಳು ಕಾವೇರಿಗೆ ನೀರನ್ನ ಪೂರೈಸುತ್ತೆ. ಆದ್ರೆ ಬೇಸಿಗೆಯಲ್ಲಿ ಈ ಸಣ್ಣ ಪುಟ್ಟ ನದಿ, ತೊರೆ, ತೋಡುಗಳೇ ಬತ್ತಿ ಬರಡಾಗಿ ಹೋಗುತ್ತೆ. ಹಾಗಾಗಿ ಬೇಸಿಗೆಯಲ್ಲಿ ಕಾವೇರಿ ನದಿ ಸಮುದ್ರ ಸೇರುವುದೇ ಇಲ್ಲ. ನದಿಗಳು ಯಾಕೆ ಬತ್ತಿ ಹೋಗ್ತಾ ಇವೆ ಅನ್ನೋದಕ್ಕೆ ಮೊದಲನೇ ಕಾರಣ ಅಂತರ್ಜಲ ಬತ್ತುವಿಕೆ. ಹೌದು, ಮಳೆಗಾಲ ಹೊರತುಪಡಿಸಿ ವರ್ಷದ ಉಳಿದ ದಿನಗಳಲ್ಲಿ ನದಿಗಳ ನೀರಿನ ಮೂಲವೇ ಅಂತರ್ಜಲ. ಆದ್ರೆ ಭೂಮಿಯೊಳಗಿನ ನೀರು ದಿನೇ ದಿನೇ ಕ್ಷೀಣ ಆಗ್ತಾ ಇರೋದೇ ನದಿಗಳು ಬತ್ತಲು ಕಾರಣ. ನಿಮಗೆಲ್ಲ ಗೊತ್ತಿರೋ ಹಾಗೆ ನೀರು ಮುಗಿದು ಹೋಗೋ ಸಂಪನ್ಮೂಲ. ಹಾಗಾಗಿ ಅದನ್ನ ರೀಚಾರ್ಜ್ ಮಾಡಬೇಕಾಗತ್ತೆ. ಮೊಬೈಲ್ನಲ್ಲಿ ಕರೆನ್ಸಿ ಖಾಲಿ ಆದ್ರೆ ರೀಚಾರ್ಜ್ ಮಾಡ್ತೇವಲ್ಲ ಹಾಗೆ. ಆದ್ರೆ ಭೂಮಿಯೊಳಗೆ ನೀರನ್ನ ಹೇಗೆ ರೀಚಾರ್ಜ್ ಮಾಡೋದು ಅಂತ ನೀವು ಕೇಳಬಹುದು. ಅದಕ್ಕೂ ಪ್ರಕೃತಿಯೇ ವ್ಯವಸ್ಥೆ ಮಾಡಿಕೊಂಡಿದೆ. ನಾವೇನು ಬಾವಿ ತೋಡಿ ನೀರನ್ನ ಭೂಮಿಯೊಳಗೆ ಸುರಿಬೇಕಾಗಿಲ್ಲ. ಈಗ ಕಾವೇರಿ ನದಿಯ ವಿಚಾರವನ್ನೇ ತೆಗೆದುಕೊಳ್ಳೋಣ. ಕಾವೇರಿ ನದಿಯ ನೀರಿನ ಮೂಲವೇ kodagu ಜಿಲ್ಲೆಯ ಅಂತರ್ಜಲ. ಕೊಡಗಿನಲ್ಲಿ ಅಂತರ್ಜಲ ಕುಸಿದು ಹೋಯಿತು ಅಂದ್ರೆ ನದಿ ಬತ್ತಿ ಹೋಗುತ್ತೆ. ಈಗ ಆಗಿರೋದೇ ಇದು. ಹಾಗಾದ್ರೆ ಕೊಡಗಿನಲ್ಲಿ ಅಂತರ್ಜಲ ಬತ್ತಲು ಏನು ಕಾರಣ ಅಂತ ನೀವು ಕೇಳಬಹುದು. ನಮ್ಮ ಜಿಲ್ಲೆಯಲ್ಲಿ ಅಂತರ್ಜಲ ಬತ್ತಲು ಮುಖ್ಯ ಕಾರಣ ಭತ್ತದ ಗದ್ದೆಗಳ ಅವಸಾನ. ಹೌದು, ಸುಮಾರು 25-30 ವರ್ಷಗಳ ಹಿಂದಿನವರೆಗೂ ಜಿಲ್ಲೆಯಲ್ಲಿ ಪ್ರತಿ ಗ್ರಾಮ ಗ್ರಾಮಗಳಲ್ಲಿ ಭತ್ತದ ಕೃಷಿ ಮಾಡಲಾಗ್ತಾ ಇತ್ತು. ಆಗ ವರ್ಷದ 6 ತಿಂಗಳು ಭತ್ತದ ಗದ್ದೆಗಳು ನೀರನ್ನ ಹಿಡಿದಿಟ್ಟುಕೊಳ್ತಿದ್ವು. ಗದ್ದೆಯ ಬಯಲಿನ ಎರಡೂ ಬದಿಗಳಲ್ಲಿ ತೋಡು ಅಂದ್ರೆ ನೀರಿನ ಹರಿವು ಇರ್ತಾ ಇತ್ತು. ಇದರಿಂದ ಭೂಮಿಯೊಳಗೆ ನೀರಿಂಗಿ ಅಂತರ್ಜಲ ಸಮೃದ್ಧವಾಗ್ತಾ ಇತ್ತು. ಹಾಗಾಗಿ ಬೇಸಿಗೆಯಲ್ಲೂ ನದಿಗೆ ಸಣ್ಣ ಪುಟ್ಟ ತೊರೆಗಳ ಮೂಲಕ ನೀರು ಹರಿದು ಬರ್ತಾ ಇತ್ತು.
ಆದರೆ ಯಾವಾಗ ಕೊಡಗಿನಲ್ಲಿ ಭತ್ತದ ಗದ್ದೆಗಳನ್ನ ಪಾಳು ಬಿಡಲು ಶುರು ಮಾಡಲಾಯಿತೋ ಇದರಿಂದ ಅಂತರ್ಜಲಕ್ಕೆ ಭಾರಿ ಕೊರತೆ ಆಗ್ತಾ ಇದೆ. ಗದ್ದೆಗಳನ್ನ ಬರೇ ಪಾಳು ಬಿಡಲಾಗ್ತಾ ಇಲ್ಲ, ಬದಲಿಗೆ ಕಾಫಿ, ಅಡಿಕೆ, ಬಾಳೆ, ಈಚಲು ಬೆಳೆ ಬೆಳೆದು ನೀರೇ ನಿಲ್ಲದಂತೆ ಮಾಡಲಾಗ್ತಾ ಇದೆ. ಇದರಿಂದ ಮಳೆಗಾಲದಲ್ಲಿ ಭೂಮಿಯೊಳಗೆ ನೀರೇ ಹೋಗ್ತಾ ಇಲ್ಲ. ಇಲ್ಲಿ ಒಂದು ವಿಚಾರವನ್ನ ಗಮನಿಸಬೇಕು. ಒಂದು ಕಡೆ ಭೂಮಿಯೊಳಗೆ ನೀರು ಇಂಗ್ತಾ ಇಲ್ಲ, ಮತ್ತೊಂದು ಕಡೆ ನದಿ ಬಾವಿಯಲ್ಲಿ ನೀರಿಲ್ಲ ಅಂತ ಹೇಳಿ ಬೋರ್ವೆಲ್ಗಳ ಮೂಲಕ ಭೂಮಿಯೊಳಗಿನಿಂದ ಅಂತರ್ಜಲವನ್ನ ಯಥೇಚ್ಛವಾಗಿ ಹೊರತೆಗೆಯಲಾಗ್ತಾ ಇರೋದು ಕೂಡ ಅಂತರ್ಜಲ ಬತ್ತುವಿಕೆಗೆ ಪ್ರಮುಖ ಕಾರಣ. ಮೊದಲೆಲ್ಲ 150-200 ಅಡಿಗೆಲ್ಲ ನೀರು ಸಿಗ್ತಾ ಇತ್ತು. ಈಗ 600 ಮೀಟರ್ ಕೊರೆಸಿದ್ರೂ ನೀರೇ ಸಿಗಲ್ಲ ಅಂತಾರೆ ಜನರು. ಅಂದ್ರೆ ನಮ್ಮ ಅಂತರ್ಜಲ ಮಟ್ಟ ಯಾವ ಮಟ್ಟದಲ್ಲಿ ಕುಸಿದಿರಬಹುದು ಅಂತ ಯೋಚನೆ ಮಾಡಿ. ಕೇವಲ ಭತ್ತದ ಗದ್ದೆಗಳ ನಾಶ ಮಾತ್ರ ಅಂತರ್ಜಲ ಕುಸಿಯಲು ಕಾರಣ ಅಲ್ಲ. ಅತಿಯಾದ ಪರಿಸರ ನಾಶ, ಪರ್ವತ ಶ್ರೇಣಿಗಳಲ್ಲಿ ಅತಿಯಾದ ಅಭಿವೃದ್ಧಿ ಚಟುವಟಿಕೆಗಳು, ಮಣ್ಣಿನ ಸವಕಳಿ, ನದಿ ಪಾತ್ರಗಳ ಒತ್ತುವರಿ, ಅವೈಜ್ಞಾನಿಕ ಮರಳುಗಾರಿಕೆ ಇವೆಲ್ಲವೂ ಕೂಡ ಕಾವೇರಿ ಬತ್ತಲು ಪ್ರಮುಖ ಕಾರಣಗಳಾಗಿವೆ. ಸೊ ಹೀಗೆ kodagu ಜಿಲ್ಲೆಯಲ್ಲಿ ಭತ್ತದ ಕೃಷಿ ನಾಶವಾಗ್ತಾ ಇರೋದೇ ಕಾವೇರಿ ಸೇರಿದಂತೆ ಜಿಲ್ಲೆಯ ಇತರ ನದಿಗಳು ಬತ್ತಲು ಪ್ರಮುಖ ಕಾರಣ. ಹಾಗೆಯೇ ಬದಲಾಗ್ತಾ ಇರೋ ಹವಾಮಾನ ಕೂಡ ಅಂತರ್ಜಲ ಕುಸಿಯಲು ಕಾರಣವಾಗ್ತಾ ಇದೆ. ಹಿಂದೆಲ್ಲ ವರ್ಷದ 6 ತಿಂಗಳು ನಿಯಮಿತವಾಗಿ ಮಳೆ ಬರ್ತಾ ಇತ್ತು. ಆದರೆ ಈಗ ಹಾಗಿಲ್ಲ. ಜುಲೈ ಅಥವಾ ಆಗಸ್ಟ್ ತಿಂಗಳಲ್ಲಿ ಒಂದೆರಡು ದಿನಗಳ ಕಾಲ ಮೇಘ ಸ್ಫೋಟ ಆದ ಹಾಗೆ ರಣಮಳೆ ಅಬ್ಬರಿಸುತ್ತೆ. ಇದರಿಂದ ಏಕಾಏಕಿ ಪ್ರವಾಹ ಬರುತ್ತೆ, ಸಾಕಷ್ಟು ಹಾನಿ ಮಾಡುತ್ತೆ. ಒಂದು ತಿಂಗಳಲ್ಲಿ ಬೀಳಬೇಕಾದ ಮಳೆ ಕೇವಲ ಒಂದೆರಡು ದಿನಗಳಲ್ಲೇ ಅಬ್ಬರಿಸುತ್ತೆ. ಅದಾದ ಮೇಲೆ ಮಳೆಗಾಲವೇ ಇಲ್ಲವೇನೋ ಅನ್ನೋ ಹಾಗೆ ಮಳೆ ನಿಂತು ಹೋಗುತ್ತೆ. ಈ ತರಹದ ಪ್ರತಿಕೂಲ ವಾತಾವರಣ ಬದಲಾವಣೆಗಳು ಕೂಡ ನದಿಗಳ ಅಸ್ತಿತ್ವದ ಮೇಲೆ ಗಂಭೀರ ಪರಿಣಾಮ ಬೀರುತ್ತೆ. ಇನ್ನು ಕಾವೇರಿ ನದಿಯ ಮಲಿನ ವಿಚಾರವಂತೂ ಹೇಳೋದೇ ಬೇಡ ಬಿಡಿ. ಅದನ್ನ ಇನ್ನೊಂದು ಎಪಿಸೋಡ್ನಲ್ಲಿ ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ. ಕಾವೇರಿ ಬತ್ತಿದ್ರೆ ಏನಾಗತ್ತೆ? ಕಾವೇರಿ ನದಿ ಬತ್ತಿ ಹೋದ್ರೆ ಪ್ರಕೃತಿ ಮತ್ತು ಮಾನವನ ಮೇಲೆ ಊಹಿಸಲು ಆಗದ ಪರಿಣಾಮಗಳಾಗಬಹುದು. ಪ್ರಾಣಿ ಪಕ್ಷಿಗಳ ಆಹಾರ ಸರಪಳಿಯೇ ತುಂಡಾಗಿ ಹೋಗುತ್ತೆ. ಸಣ್ಣ ಪುಟ್ಟ ಪ್ರಾಣಿ ಪಕ್ಷಿಗಳು ಆಹಾರವಿಲ್ಲದೆ ನಾಶವಾಗಬಹುದು. ಅಳಿವಿನಂಚಿನಲ್ಲಿರುವ ಜೀವ ಸಂಕುಲಗಳು ಸಂಪೂರ್ಣ ನಾಶವಾಗಬಹುದು. ನೀರಿನಲ್ಲಿರುವ ಅತಿ ವಿಶಿಷ್ಟ ಜೀವ ಸಂಕುಲಗಳು ಸಂಪೂರ್ಣ ನಾಶವಾಗಬಹುದು. ಪ್ರತಿಕೂಲ ಹವಾಮಾನ ಬದಲಾವಣೆಯಿಂದಾಗಿ ತೀವ್ರ ಬರ ಕಾಡಬಹುದು.
ಭೂಮಿ ಮೇಲಿನ ನೀರು ಆವಿಯಾಗಿ ಹೋದ್ರೆ ಮಾತ್ರ ವರ್ಷಂಪ್ರತಿ ಕಾಲದಿಂದ ಕಾಲಕ್ಕೆ ಮಳೆಯಾಗೋದು. ಇಲ್ಲಿ ನದಿ ಬತ್ತಿ ಹೋದ್ರೆ ಆವಿಯಾಗಲು ನೀರೇ ಇರಲ್ಲ. ನೀರೇ ಇಲ್ಲ ಅಂದಮೇಲೆ ಮಳೆ ಬರಲ್ಲ. ಮಳೆ ಬರಲಿಲ್ಲ ಅಂದ್ರೆ ಏನಾಗಬಹುದು ಊಹಿಸಿ. ಪ್ರಕೃತಿ ಉಳಿಯಲ್ಲ, ಮರಗಿಡ ಪ್ರಾಣಿ ಪಕ್ಷಿಗಳು ಬದುಕಲ್ಲ, ಕೃಷಿ ಮಾಡಕ್ಕಾಗಲ್ಲ, ಎಲ್ಲವೂ ಬೆಂಗಾಡಾಗತ್ತೆ, ಮರುಭೂಮಿಯಾಗತ್ತೆ. ನಿಮಗೆಲ್ಲ ನೆನ್ಪಿರಬಹುದು, ಜೂನ್ ತಿಂಗಳಲ್ಲಿ ಮಳೆ ಶುರುವಾದಾಗ ಗದ್ದೆ ಬದಿಯ ತೋಡುಗಳು ಉಕ್ಕಿ ಗದ್ದೆಗಳಿಗೆ ಮೀನುಗಳು ಹತ್ತುತ್ತಿದ್ವು. ರುಚಿಕರವಾದ ಮೀನುಗಳು, ಏಡಿಗಳೆಲ್ಲ ಸಿಕ್ತಿದ್ವು. ಈಗಂತೂ ಅವೆಲ್ಲ ಒಂದು ನೆನಪಷ್ಟೇ ಬಿಡಿ. ಮನುಷ್ಯರಿಗೆ, ಕೃಷಿಗೆ, ದೈನಂದಿನ ಬಳಕೆಗೆ ಕುಡಿಯಲು ಹನಿ ನೀರು ಸಿಗದಂತಾಗಬಹುದು. ಕೃಷಿಗೆ ನೀರಿನ ಕೊರತೆಯಿಂದಾಗಿ ಆಹಾರ ಉತ್ಪಾದನೆ ಕುಸಿಯಬಹುದು. ಒಟ್ಟಾರೆ ಹೇಳೋದಾದ್ರೆ ಸಂಪೂರ್ಣ ಜೀವ ವೈವಿಧ್ಯತೆಯನ್ನೇ ನಾವು ಕಳೆದುಕೊಳ್ಬೇಕಾಗತ್ತೆ. ಹಾಗಾದ್ರೆ ಕಾವೇರಿ ಉಳಿಸಲು ಏನ್ ಮಾಡಬಹುದು? ಕಾವೇರಿ ನದಿಯನ್ನ ಉಳಿಸ್ಬೇಕಾದ್ರೆ ಸಮಾಜ, ಸಂಘ ಸಂಸ್ಥೆ ಹಾಗೂ ಜನರು ದೊಡ್ಡ ಮಟ್ಟದ ಕೆಲಸ ಮಾಡಬೇಕಾಗಿದೆ. ಭತ್ತದ ಗದ್ದೆಗಳು ಮತ್ತೆ ತಲೆ ಎತ್ತಬೇಕು. kodagu ಜಿಲ್ಲೆಯಲ್ಲಿ ಬರಡಾಗಿರೋ ಭತ್ತದ ಗದ್ದೆಗಳು ಮತ್ತೆ ಮೈದುಂಬಿಕೊಂಡು ನಳನಳಿಸಬೇಕು. ಭತ್ತದ ಗದ್ದೆಗಳನ್ನ ಬೆಳೆಸಲು ರೈತರಿಗೆ ಸರ್ಕಾರ ಆರ್ಥಿಕ ಅನುದಾನ ನೀಡಬೇಕು. ಬೆಳೆದ ಭತ್ತವನ್ನ ಸರ್ಕಾರವೇ ಬೆಂಬಲ ಬೆಲೆ ನೀಡಿ ಖರೀದಿಸುವಂತಾಗಬೇಕು. ಕಾವೇರಿ ಕೊಳ್ಳದಾದ್ಯಂತ ಒತ್ತುವರಿಯಾಗಿರುವ ಕಾವೇರಿ ತೀರವನ್ನ ಮುಲಾಜಿಲ್ಲದೆ ತೆರವು ಮಾಡಬೇಕು. ಕೃಷಿ, ವಸತಿ, ಪ್ರವಾಸೋದ್ಯಮ ಹಾಗೂ ವಾಣಿಜ್ಯ ಉದ್ದೇಶಗಳಿಗಾಗಿ ನದಿ ತೀರ ಅಪಾರ ಪ್ರಮಾಣದಲ್ಲಿ ಒತ್ತುವರಿಯಾಗಿದ್ದು ಅದನ್ನ ತೆರವು ಮಾಡಬೇಕು. ಕಾವೇರಿ ತೀರದಲ್ಲಿ ಅರಣ್ಯ ಬೆಳೆಸಬೇಕು. ಕಾವೇರಿ ತೀರದ ಒತ್ತುವರಿ ತೆರವು ಮಾಡಿದ ಬಳಿಕ ಮಣ್ಣನ್ನ ಹಿಡಿದಿಟ್ಟುಕೊಳ್ಳುವ, ನೀರನ್ನು ಹೀರಿಕೊಳ್ಳುವ ಸಸ್ಯ ಸಂಕುಲವನ್ನ ಬೆಳೆಸಬೇಕು. ನದಿ ಮಾಲಿನ್ಯ ಸಂಪೂರ್ಣ ತಡೆಗಟ್ಟಬೇಕು. ಕಾವೇರಿ ನದಿ ಸೇರುತ್ತಿರೋ ಅಪಾರ ಪ್ರಮಾಣದ ಮಾಲಿನ್ಯವನ್ನ ತಡೆಗಟ್ಟಬೇಕು. ಕಾನೂನು ಉಲ್ಲಂಘಿಸುವವರ ವಿರುದ್ಧ ಕಠಿಣ ಕ್ರಮಗಳಾಗಬೇಕು. ಅಗತ್ಯವಿರೋ ಕಡೆ ನದಿಯಲ್ಲಿ ಹೂಳು ತೆಗೆಯುವುದು ಮತ್ತು ಅವೈಜ್ಞಾನಿಕ ಮರಳುಗಾರಿಕೆ ತಡೆಗಟ್ಟಬೇಕು. ಈ ಎಲ್ಲ ಕೆಲಸ ಕಾರ್ಯಗಳನ್ನ ಸಾರ್ವಜನಿಕರು, ಸಂಘ ಸಂಸ್ಥೆಗಳು ಮತ್ತು ಸರ್ಕಾರ ಒಟ್ಟಾಗಿ ಮಾಡಬೇಕು. ಹಾಗಾದಾಗ ಮಾತ್ರ ಕಾವೇರಿ ಉಳಿಯುತ್ತೆ. ಕಾವೇರಿ ಉಳಿದ್ರೆ kodagu ಉಳಿಯುತ್ತೆ, ಕಾವೇರಿ ಕೊಳ್ಳವೂ ಉಳಿಯುತ್ತೆ.
ॐ ध्रुवा पृथिवी ध्रुवा प्रदो ध्रुवं निर्कृष्णमन्त्रं ध्रुवः प्रदान्यमर्तस्य महामायुष्यते।